इमेषाधरन्त्वा नमामो वयम् त्वदीयाय कार्याय बद्धा कटीयम् शुभामाशिषं देहिता स्फूर्तये अजय्याञ्च विश्वस्य देहीहि शक्तिम् सुशीलम् जगद्धेननम् ब्रह्मवे कथम् च यत्कण्ठकाकीर्णमार्गम् स्वयं स्वीकृतन्न सुखम् कारये समुत्कर्षनिश्रेयसस्यैकमुग्रम् परं साधनन्नाम वीरव्रत।
ಪದಿ ಶುಭ ಕೃತ भारत माता की जय, सनातन हिंदू धर्म की जय, बोलो श्री राजगुरु महाराज की जय।
जय। Thiruchitrambalam Mataram Vande Mataram Sujalam Suphalam Malayaja Sheetalam Sasya Shyamala Mataram Vande Mataram Vande Mataram. Shubhrajyotsna Pulakitayamini Pullakusumita Dhrumadalashobhini Suhasini Sumadhurabhashini Sukhadam Varadam Mataram Vande Mataram Vande Mataram Vande Mataram.
बोलो भारत माता की Thiruchitrambalam.
Jai. Bharat Bhagya Vidhata Punjab Sindhu Gujarat Maratha Dravida Utkal Banga Vindhya Himachal Yamuna Ganga Ujjwal जलधि तरंगा शुभ नामे जाहे तव शुभ आशीष माहे गाहे तव जय दाता जनगण मंगलदायक जय हे भारत भाग्य विधाता जय हे जय हे जय हे जय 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 हे।
जनगण जय है, बोलो भारत माता की, सनातन हिंदू धर्म की, बोलो श्री राजगुरु महाराज की, शक्तिवेल शिवपर्त महाराज की, शास्त्रवेल गुरु महाराज की, रुद्रवेल गुरु महाराज की, नित्यानंद गुरु महाराज की, साईनाथ गुरु महाराज की, कोट गुरु महाराज की, गजानन गुरु महाराज की, सिद्धारूढ़ गुरु महाराज की, आत्मानंद गुरु महाराज की, राघवेंद्र गुरु महाराज की, कोटि गुरु महाराज महाराज की।
जय। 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 जय।
Thiruchitrambalam.
ಗುರುವೇ ಶರಣು.
Guruve Sharanam. Thiruchitrambalam Guruve Sharanam. ಓಂ ನಮಃ ಶಿವಾಯ. ಸದ್ಗುರು ರಾಜಗುರು ಮಹಾರಾಜ್ ಕಿ ಗುರುವೇ ಶರಣಂ.
ಗುರುವೇ ಶರಣಂ.
ತಿರುಚಿಟ್ರಂಬಲಂ. ಎಲ್ಲರಿಗೂ ತಿರುಚಿಟ್ರಂಬಲಂ, ಗುರುವೇ ಶರಣಂ.
ತಿರುಚಿಟ್ರಂಬಲಂ.
ಇದು ಗೋಕುಲ್ ಅವರೇ, ಇವತ್ತು ಬೆಳಗಿನಿಂದ ಇಷ್ಟರೊಳಗೆ ಅದೊಂದು ಭಾರತ ದೇಶದ ಭೂಪಟವನ್ನ ವಿಶೇಷವಾಗಿ ಕೈಯಲ್ಲಿ ಸಗಣಿಯನ್ನು ಸಾರಿಸಿ ಎಲ್ಲ ಮಾಡಬೇಕು ಅಂತ ನೀವು ಹೇಳಿದ್ರಿ. ಆ ರೀತಿ ಇಷ್ಟು ಹೊತ್ತು ತಗೊಂಡಿದೆ ಅದು ಮಾಡಲಿಕ್ಕೆ. ರಾಜಗುರುಗಳ ಒಂದು ವಿಶೇಷವಾಗಿರುವಂತಹ ಆಶೀರ್ವಾದದಿಂದ ಇದೆಲ್ಲ ಆಗಲ್ಪಟ್ಟಿದೆ. ಅದೇ ರೀತಿಯಾಗಿ ಈಗ ಒಂದು ಪೂಜೆಯನ್ನು ಮಾಡಿದಿರಿ ನೀವು ಎಲ್ಲರನ್ನು ಸೇರಿಸಿಕೊಂಡಿದ್ದವ್ರನ್ನ. ಆದರೆ ನಾವು ಒಂದು ವಿಷಯಗಳನ್ನ ಇಲ್ಲಿ ನೆನಪು ಮಾಡಿಕೊಳ್ಬೇಕು. ಏನಂದ್ರೆ ರಾಜಗುರುಗಳು ಪೂಜೆ ಯಾವಾಗಲೂ ನೆರವೇರಿಸ್ತಾರೆ ಅಂತ ಹೇಳಿ. ಆದ್ರೆ ಇವತ್ತು ಅವ್ರು ಬರಲಿಲ್ಲ. ಯಾರು ಬಂದ್ರು ಬರದಿದ್ರು ಸಮೇತ ನಾನು ಬಂದ್ರು ಪೂಜೆನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ರಾಜಗುರುಗಳು ಈ ಹಿಂದೆ ನಮಗೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಹಾಗೆ ಅಂದ್ರೆ ಅವರು ಅಷ್ಟು ಸೂಕ್ಷ್ಮವಾಗಿದ್ದಾರೆ, ಅಷ್ಟು ಧ್ಯಾನದಲ್ಲಿದ್ದಾರೆ ಅಂತ ಅದರ ಅರ್ಥ. ಯಾಕಂದ್ರೆ ಇದುವರೆಗೆ ಅವರು ಪೂಜೆಯನ್ನ ಮಿಸ್ ಮಾಡಿರ್ಲಿಕ್ಕಿಲ್ಲ ಅಂತ ಕಾಣ್ತದೆ ನಮ್ಮ ಒಂದು ವಿಚಾರದ ಪ್ರಕಾರ. ಹಾಗಾಗಿ ಇವತ್ತು ರಾಜಗುರುಗಳವರು ಧ್ಯಾನದಲ್ಲಿ ಇರ್ತಾರೆ ಹೆಚ್ಚು ಇತ್ತೀಚೆಗೆ. ಹಾಗೆ ಅದನ್ನ ಇಲ್ಲಿರುವವರೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ ಗುರುಗಳು. ಅದೇ ಪ್ರಕಾರವಾಗಿ ನೀವು ಮುಂದುವರಿಸಿದ್ದೀರಿ ಪೂಜೆಯನ್ನ. ಅದೇ ರೀತಿಯಾಗಿ ಈ ಪೂಜೆ ಇನ್ನು ಎಷ್ಟು ದಿವಸ ನಡೀತದೆ, ಹಾಗೆ ಇವತ್ತಿನ ವಿಶೇಷವಾಗಿರುವಂತಹ ಮಹತ್ವ ಹಿಂದಿನ ನಮ್ಮ ಗುರುಗಳೆಲ್ಲ ರುದ್ರವೇಲ್ ಗುರುಗಳು, ಶಕ್ತಿವೇಲ್ ಶಿವಪುರತರಸರು, ಅದೇ ರೀತಿಯಾಗಿ ರಾಜವೇಲ್ ಗುರುಗಳು ಏನು ಇದಕ್ಕೆ ನಿರ್ದೇಶನವನ್ನು ಯಾವ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಹೇಳಿದ್ದಾರೆ. ಮತ್ತೆ ಇದರಿಂದ ಏನೇನು ಫಲಗಳು, ಯಾವ ರೀತಿಯಾಗಿರುವಂತಹ ವಿಚಾರಗಳೆಲ್ಲ ಪ್ರಪಂಚ ಮತ್ತು ಪ್ರಕೃತಿಯಲ್ಲಿ ನಡೀತದೆ, ಒಂದು ಗುರುವಿನ ಆಶೀರ್ವಾದ ಏನಂತ ಒಂದು ಸಂಕ್ಷಿಪ್ತವಾಗಿ ನಮಗೆ ನೀವು ಒಂಚೂರು ತಿಳಿಸಿಕೊಡಿ. ಹಾ,
ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ.
ಅರುಳ ಪರಂಜ್ಯೋತಿ ತನಿಪೆರಂ ಕರುಣೈ ತಿರುಚಿಟ್ರಂಬಲತ್ತಿಲ್ಲಾಡುಂ ಪೊನ್ನಂಬಲ ಗುರುವೇ ಶರಣಂ ಶರಣಂ ಶರಣಂ.
ಅರಳು
ಇದು ರವಿಯ ಸೂರ್ಯನಲ್ಲಿ ಧನು ಧನುಸ್ಸು ರಾಶಿ ಸಂಚಾರ ಮಾಡುವುದಿನ ಒಂದು ತಿಂಗಳ ಪರ್ಯಂತ ಧನುರು ಧನು ಧನುರು ಧನುಸ್ಸು ರಾಶಿಯಲ್ಲಿ ರವಿಯು ಸಂಚರಿಸುವ ಕಾರಣ ಈ ಮಾಸವನ್ನು ಧನುರ್ಮಾಸ ಅಂತೇಳಿ ನಮ್ಮ ಭಾರತದ ಪರಂಪರೆಯಲ್ಲಿ ಸನಾತನ ಧರ್ಮದಲ್ಲಿ ಬರ್ತದೆ. ಹಾಗಾಗಿ ಇದನ್ನು ಎಲ್ಲ ಯೋಗಿಗಳು, ಸಾಧುಗಳು, ಋಷಿಗಳು, ಎಲ್ಲ ಜ್ಞಾನಿಗಳು ಇದನ್ನು ಅವತ್ತಿಂದ ಅವತ್ತಿನವರೆಗೆ ಇವತ್ತನ್ನು ಮಾಡಿಕೊಂಡು ಬರ್ತಿದ್ದಾರೆ. ಹಾಗೆ ನಮ್ಮ ಶಕ್ತಿಯವರ ಶಿವಪ್ರಸಾದಂತರ ನಮ್ಮ ಪರಂಪರೆಗೆ ಬಂದ ಆಮೇಲೆ ಗುರು ರುದ್ರವ ಗುರುದೇವರು ಅವರಿಂದ ಈಗ ನಮ್ಮ ಗುರುಮನೆಯಲ್ಲಿ ಇರುವ ಶ್ರೀ ರಾಜಗುರು ಮಹಾದೇವರ ಅನುಗ್ರಹದಿಂದ ಇವತ್ತಿಗೂ ಕೂಡ ಈ ಒಂದು ಗುರುಮನೆಯಲ್ಲಿ ಈ ಗೋಪಾಲಪುರದಲ್ಲಿ ನಡೆದುಕೊಂಡು ಬರ್ತಾ ಉಂಟು. ಹಾಗೆ ವಿಶೇಷತೆ ಏನಂತ ಹೇಳಿದ್ರೆ, ಭಾರತದಲ್ಲಿ, ಭಾರತಕ್ಕಂತೆಲ್ಲ ಪ್ರಪಂಚದಾದ್ಯಂತ ವಿಶ್ವದಲ್ಲಿರುವಂಥ ಎಲ್ಲರಿಗೂ ಒಳಿತಾಗಬೇಕು ಅಂತೇಳಿ ಇದನ್ನು ಈ ರೀತಿ ಪೂಜೆ ಮಾಡಬೇಕು ಅಂತೇಳಿ ಪರಂಪರೆಯಿಂದ ಬಂದು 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 ಬಂದ ಸಂಪ್ರದಾಯ.
ಅಂದ್ರೆ ನಾವು ಈ ಹಿಂದೆ ಕೇಳಿದ ಪ್ರಕಾರ ಭಾರತ ದೇಶ ಅಲ್ಲದೆ ಬೇರೆ ಎಲ್ಲ ಕಡೆ ಜ್ಞಾನಿಗಳಿದ್ದಾರೆ ಅಂತ ನಮ್ಮ ಗುರುಗಳು ಹೇಳಿದ್ದಾರೆ.
ಹೌದು
ಆದ್ರೂ ಕೂಡ ಭಾರತ ದೇಶ ಅದಕ್ಕೊಂದು ವಿಶೇಷವಾಗಿರುವಂತಹ ಸ್ಥಾನ. ಇಲ್ಲೇ ಅನೇಕ ಜ್ಞಾನಿಗಳು ಹುಟ್ಟಿ ಬಂದದ್ದು, ಈಗಲೂ ಇದ್ದಾರೆ, ಹಿಂದೆ ಇದ್ರು, ಮುಂದಕ್ಕೂ ಅವರು ಬರ್ತಾ ಇರ್ತಾರೆ, ರಕ್ಷಣೆಯನ್ನು ಕೊಡ್ತಾ ಇರ್ತಾರೆ ದೇಶಕ್ಕೆ ಎಲ್ಲದಕ್ಕೂ ಅಂತ ಹಿಂದೆ ಕೇಳಿದ್ವಿ.
ಹೌದು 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 ಹಾ ಅದೇ ರೀತಿಯಾಗಿ ಆ ಸಂಪ್ರದಾಯ ಅಳಿ ಅಳಿ ಅಳಿಸಬಾರದು ಅಂತೇಳಿ.
ಅದೇ ರೀತಿಯಾಗಿ
ಅದು ಇದು ಇಲ್ಲಿ ಮಾತ್ರ ಅಲ್ಲ, ನಿಜವಾಗಿ ದೊಡ್ಡ ಗುರುದೇವರು ಹೇಳಿದರೆ ಇದು ಪ್ರತಿಯೊಂದು ಸಂಸಾರಸ್ಥರು ಮಾಡಬೇಕು ಅಂತೇಳಿ. ಅಂದ್ರೆ ಒಂದೊಂದು ಮನೆಯಲ್ಲಿ ಈ ತರ ಭಾರತದ ಭೂಪಟ ಮಾಡಿ ಅದರಲ್ಲಿ ಅವರವರ ಗುರುಗಳದು ಹೆಸರು ಬರೆದು ಅದರಲ್ಲಿ ಹೇಳಿದ್ದಾರೆ. ನಮಗೆ ನಮ್ಮ ಗುರುದೇವರು ಹೇಳಿದ ಇಷ್ಟೇ, ಓಂ ಶಿವ ತಿರುಚಿಟ್ರಂಬಲಂ.
ಅಂದ್ರೆ ದೇಶಭಕ್ತಿ ಅನ್ನುವಂಥದ್ದು ಈ ಭಾರತ ದೇಶದ ಎಲ್ಲ ವಿಚಾರಗಳು, ಅಂದ್ರೆ ನಮ್ಗೆ ಲೋಕವೇ ಹೇಳಿದ್ರು ಕೂಡ ವಿಶೇಷವಾಗಿ ಆ ದೇಶವನ್ನು ನಾವು ತಗೊಳ್ಬೇಕು ಅಂತ ಹೇಳ್ತಾರೆ ಅಲ್ವಾ?
ಹಾ ಹೌದು, ಸತ್ಯ.
ಹಾ, Thiruchitrambalam.
ಆ ರೀತಿಯಲ್ಲಿ ಹೇಳಿದ್ದಾರೆ, ಓಂ ಶಿವ ತಿರುಚಿಟ್ರಂಬಲಂ. ಆಮೇಲೆ ನಮ್ಮ ಗುರುದೇವರ ಹೆಸರು ಬರೆಯಿತು. ಅದರಲ್ಲಿ ಮೈನ್ ಈ ಶ್ರೀ ಶಕ್ತಿವೇಲು ಗುರುದೇವಾಯ ನಮಃ, ಗುರುದೇವ ಗುರುದೇವ ಶರಣಂ, ಶ್ರೀ ಶಾಸ್ತ್ರವೇಲು ಗುರುವೇ ಶರಣಂ, ಶ್ರೀ ರುದ್ರವೇಲು ಗುರುವೇ ಶರಣಂ, ಶ್ರೀ ರಾಜವೇಲು ಗುರುವೇ ಶರಣಂ. ಆಮೇಲೆ ಓಂ ನಮೋ ಭಗವತೆ ಶ್ರೀ ಲಕ್ಷ್ಮೀನಾರಾಯಣತೆ ನಮೋ ನಮಃ. ಮತ್ತೆ ಆಕಾಶ, ಭೂಮಿ, ಜಲ, ವಾಯು, ಅಗ್ನಿ ಅಂತೇಳಿ ಈ ಐದು ಪಂಚಭೂತಗಳು. ಮತ್ತೆ ಓಂ ಗುರುವೇ ಶರಣಂ ಶರಣಂ ಅಂತೇಳಿ ಈ ರೀತಿ ಬರೆದು ಬರೆದು ಅದಕ್ಕೆ ಮಧ್ಯದಲ್ಲಿ ಬೆಲ್ಲವನ್ನಿಟ್ಟು ಅಲ್ಲಿ ಅರಿಶಿನ ಕುಂಕುಮ ಹೂವನ್ನು ಹಾಕಿಕೊಂಡು ಅಲ್ಲಿ ಭಾರತ ಭೂಪಟಕ್ಕೆ ಆ ಮಾತೆಗೆ ಒಂದು ಪ್ರದ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿ ಎಲ್ಲ ಜೀವರ ಚೆನ್ನಾಗಿರಲಿ, ಸರ್ವಲೋಕ ಸುಖಿನೋ ಭವಂತು ಅಂತೇಳಿ ಪ್ರತಿಯೊಂದು ಮನೆಯಲ್ಲಿ ಕೂಡ ಈ ತರ ಒಂದು ನಮ್ಮ ಪರಂಪರೆಗೆ ಈ ನಮ್ಮ ಗುರು ಪರಮ ಸೇರಿದ ಭಕ್ತರುಗಳೆಲ್ಲ ಮನೆಯಲ್ಲಿ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಇದನ್ನು ಎಷ್ಟು ಯೂಟ್ಯೂಬಲ್ಲಿ ಹೇಳಿದ್ದಾರೆ ಗುರುದೇವರು. ಈ ರೀತಿಯ ಮಾಡಿದರೆ ನಮ್ಮ ದೇಶಕ್ಕೆ, ಮನೆಗೂ, ಊರಿಗೂ, ಜಗತ್ತಿಗೆ ಒಳ್ಳೆಯದು ಅಂತೇಳಿ ಈ ರೀತಿಯನ್ನು ಹೇಳಿದ್ದಾರೆ ಮುಂಚೆನೆ. ಅದನ್ನು ಕೆಲವರು ಭಕ್ತರು ಮಾಡ್ತಾ ಇದ್ದಾರೆ, ಕೆಲವು ಮನೆಯಲ್ಲಿ ಮಾಡ್ತಾರೆ ನಮ್ಮ ಭಕ್ತರು. ಹಾಗೆ ಇನ್ನು ಅದು ಮಾಡ್ತಾ ಇದ್ರೆ ಅಷ್ಟು ಒಳ್ಳೇದು ಅಂತ ಹೇಳುದು. ಇದರಿಂದ ಎಷ್ಟೋ ಒಳ್ಳೇದಾಗ್ತದೆ ಅಂತೇಳಿ.
ಖಂಡಿತ.
ಹಾಗೆ ಇದಕ್ಕೆ ಒಂದು ಇನ್ನೊಂದು ಒಂದು ಪವಾಡ ನಡೆದಿದೆ ಅಂತ ಹೇಳುದು.
ಹಾ
ಇದು ಕೊಯಂಬತ್ತೂರಿನಲ್ಲಿ ಒಂದು ಕುಟುಂಬಸ್ಥರಿದ್ರು, ರುದ್ರವ ಗುರುದೇವರ ಅವರು ನೋಡ್ಕೊಂಡೊಂದು ಕುಟುಂಬಸ್ಥರಲ್ಲಿ ಇದ್ರು.
ಹಾ
ಅಲ್ಲಿ ಒಂದು ಮಗು ಒಂದು ಮಗು ಪಾಪ ಇತ್ತು.
ಹ್ಮ್
ಹಾಗೆ ಅಲ್ಲಿ ಇದು ಗುರು ರುದ್ರಳ ಗುರುದೇವರು ಹೇಳಿದ್ರು, ಒಂದು ಭಕ್ತರ ಹತ್ರ ಒಂದು ಚಿನ್ನದು ಗದೆ ಮಾಡಿತಾ ಅಂತೇಳಿ.
ಹಾ
ಹಾಗೆ ಚಿನ್ನದ ಗದೆ ಮಾಡಿ ತಂದು ಸ್ವಲ್ಪ ಸಮಯ ಕಳೆದ ನಂತರ ಇದೇ ಈ ಧನುರ್ಮಾಸ ದಿನ ಆ ಮಗುವಿನ ಕೈಯಲ್ಲಿ ಕೊಟ್ಟು ಪ್ರದಕ್ಷಿಣೆ ಬರಲಿಕ್ಕೆ ಹೇಳಿದರು.
ಹಾ.
ಒಂದು ಮೂರು ಸುತ್ತು ಪ್ರದಕ್ಷಿಣೆ ಬಂದು ಮಗುವಿನ ಕೈಯಲ್ಲಿ ಸುತ್ತು ಬಂದು ಅಲ್ಲಿ ಇಟ್ಟು ಒಂದು ನಮಸ್ಕಾರ ಮಾಡಿದ್ದೆ. ಅದು ಮಾಡಿದ ಮೇಲೆ ಒಂದು ವಾರದಲ್ಲಿ ಈ ಶ್ರೀಲಂಕಾ ಹತ್ರ ಒಂದು ನಮ್ಮ ಸೇತುವೆ ಉಂಟಲ್ಲ, ಅದಕ್ಕೆ ಅಂತ ಹೇಳುದು ರಾಮ ಸೇತುವೆ.
ಹ್ಮ್. ಹೌದು, ರಾಮಸೇತು. ಹೌದು,
ಅಲ್ಲಿ ಅದೇ ಪಕ್ಕದಲ್ಲಿ ಒಂದು
ಗದೆ ಗದೆ.
ಗದೆ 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 ಸಿಕ್ಕಿದೆ ಅಂತೇಳಿ ಬಂತು.
ಹೌದು. ಹಾ ಹಾ
ಆಗ ರುದ್ರ ಗುರುದೇವರು ಹೇಳಿದರು, ಈ ರೀತಿ ಜ್ಞಾನಿಗಳು ಏನು ಮಾಡಿದ್ರೆ ಅದೊಂದು ಸತ್ಯ ಇದ್ರೆ ಅಂಥದ್ದೆಷ್ಟೋ ಪ್ರಪಂಚದಲ್ಲಿ ನಡೀತಾ ಇರ್ತದೆ ನಡೀತಾ ಇರ್ತದೆ ಅಂತ.
ಹಾ ಹಾ ನಡೀತಾ ಇರ್ತದೆ, ಎಲ್ಲಾದ್ರೂ ಯಾವುದೋ ದಿಕ್ಕಲ್ಲಿ ನಡೀತಾ ಇರ್ತದೆ ಸತ್ಯವಾಗ್ಲು.
ಅದು ಶ್ರೀಲಂಕಾದಲ್ಲಿ ಆ ಒಂದು ಗದೆ ಸಿಕ್ಕಿದೆ, ಅದು ಎಲ್ಲರಿಗೂ ಗೊತ್ತುಂಟು. ಯೂಟ್ಯೂಬಲ್ಲಿ ಬಂದಿದೆ, ಎಲ್ಲ ಗೂಗಲಲ್ಲಿ ಎಲ್ಲ ಮೀಡಿಯಾದಲ್ಲಿ ಬಂದಿದೆ.
ಹಾ
ಎಷ್ಟು ದೊಡ್ಡದು ಅಂತ ಹೇಳಿದ್ರೆ ಅದು ಲೆಕ್ಕ ಸಾಧ್ಯ ಇಲ್ಲ. ಅಷ್ಟು ಟನ್ ಚಿನ್ನದ ಒಂದು ಗದೆ ಸಿಕ್ಕಿದೆ ಅಂತ ಹೇಳಿದ್ರು.
ಹಾ ಹಾ
ಎಲ್ಲರಿಗೂ ಗೊತ್ತುಂಟು, ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತುಂಟು.
ಹೌದು, ಖಂಡಿತ.
ಆದರೆ ಈ ರೀತಿ ಆಗ್ತದೆ ಒಂದು ಜ್ಞಾನಿಗಳು. ಅದೇ ಇದೆಲ್ಲ ಮಾಡಿದರೆ ನಮಗೆ ಇದೆಲ್ಲ ಏನು ಉಪಯೋಗ ಇಲ್ಲ ಅಂತ.
ಹ್ಮ್ ಹ್ಮ್.
ಅಂದ್ರೆ ಈ ರೀತಿ ಉಂಟು, ಯಾರು ಭಾರತದಲ್ಲಿ ಕಷ್ಟಪಡಬೇಕಾಗಿಲ್ಲ ಅಂತ ಹೇಳುದು. ಭಾರತ ನಮ್ಮ ಭಾರತ ಎಲ್ಲರೂ ಹೇಳ್ತಾರೆ ಅಭಿವೃದ್ಧಿ ಹೊಂದುತ್ತಿರೋ ರಾಷ್ಟ್ರ ಅಂತೇಳಿ. ನಿಜವಾಗಿ ಅಭಿವೃದ್ಧಿ ಹೊಂದುತ್ತಿರೋ ರಾಷ್ಟ್ರ ಅಲ್ಲ, ಯಾವತ್ತೂ ಅಭಿವೃದ್ಧಿ ಉಂಟು
ಅಭಿವೃದ್ಧಿಯಲ್ಲೇ ಇರುವ ದೇಶ ನಮ್ಮ ಭಾರತ ದೇಶ.
ಭಾರತ. ಎಷ್ಟೋ ಪ್ರಪಂಚದ ದೇಶ ದೇಶ ಎಲ್ಲ ಹೇಳ್ತಾರೆ ಎಲ್ಲ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಂತೇಳಿ. ನಿಜವಾಗಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ನಮ್ಮ ಭಾರತ ಅಂತೇಳಿ.
ಖಂಡಿತ.
ಹಾಗೆ ಭಾರತದಲ್ಲಿ ಅಷ್ಟು ಬೇಕಾದಷ್ಟು ನಮ್ಮ ಭಾರತಕ್ಕೆ ಏನು ಕ್ಷಾಮ ಬರ ಬರ್ಲಿಕ್ಕಿಲ್ಲ ಅಂತ ಅಷ್ಟು ವಿಷಯವನ್ನು ನಮ್ಮ ಜ್ಞಾನಿಗಳೆಲ್ಲ ಮಾಡಿದ್ದಾರೆ ಅಂತೇಳಿ ಅವರು ಹೇಳಿಕೊಂಡು ಹೇಳ್ತಾರೆ ಹೇಳ್ತಾರೆ. ಹಾಗೆ ಆ ರೀತಿಯಾಗಿ ಇದೊಂದು ಧನುರ್ಮಾಸದಲ್ಲಿ ಪ್ರತಿದಿನ ಬೆಳಗಿನ ಜಾವ ಸೂರ್ಯೋದಯ,
ಇಲ್ಲಿ ನಿತ್ಯ ಹೇಗೂ ಪ್ರಾರ್ಥನೆ ಆಗ್ತದೆ. ಇಲ್ಲಿ ನಾವು ನೋಡಿದ್ದೇವೆ ಪ್ರಥಮಕ್ಕೆ.
ಹೌದು, ಬೆಳಿಗ್ಗೆ ಬೆಳಗಿನ ಜಾವ ಆಗಬೇಕು.
ಹಾ,
ಇವತ್ತಿನ ಇದು ಗುರುದೇವರು ಸ್ವಲ್ಪ ವಿಶೇಷವಾಗಿ ಮಾಡಬೇಕಂತ ಹೇಳಿದ ಕಾರಣ ಇಷ್ಟು ಹೊತ್ತಾಯ್ತು
ಹೌದು. ಇನ್ನು ನಾಳೆಯಿಂದ ನಿತ್ಯ ಪ್ರಾರ್ಥನೆ ಈಗ ಯಾವಾಗಲೂ ಅಲ್ಲಿ ನಡೀತಾ ಇತ್ತು.
ಬೆಳಿಗ್ಗೆ. ಹಾ,
ನಾವು ರಾಷ್ಟ್ರೀಯ ಗೀತೆಯನ್ನು ಇಲ್ಲೇ ಹಾಡ್ತೇವೆ, ಒಂದೇ ಮಾತ್ರ ಮಾಡ್ತೇವೆ.
ಹೌದು,
ಆಮೇಲೆ
ಅದೇ ರಾಷ್ಟ್ರ
ನಮಸ್ತೆ, ಅದೇ ರಾಷ್ಟ್ರಭಕ್ತಿ ಗೀತೆಗಳನ್ನೆಲ್ಲ ಹಾಡಿ ಆ, ಗುರುವಿಗೆ ಶರಣನ್ನು ಕರೆದು ಅಲ್ಲಿ ಮಂಗಳಾರತಿಯನ್ನು ಮಾಡಿ ಎಲ್ಲ ಮಾಡ್ತಾ ಇದ್ದು. ಇನ್ನು ನಾಳೆಯಿಂದ ಯಾವ ರೀತಿಯಾಗಿ ಇಲ್ಲಿ ರಾಷ್ಟ್ರಗೀತೆ ಹಾಡ್ಲಿಕ್ಕೆ ಇದೆ ಅಥವಾ ಒಳಗೆ ಏನ್ ಮಾಡ್ತಾರೆ ಅವರು?
ಅದು ಒಳ್ಳೇದು, ಇಲ್ಲೇ ಮಾಡಿದ್ರೆ ಮತ್ತೆ ಒಳ್ಳೇದು.
ಹಾ, ಇಲ್ಲಿ ಮಾಡ್ತಾರೆ ಎಲ್ಲ.
ಎಲ್ಲ ಒಂದೇ, ಇಲ್ಲಿ ನಮ್ಮ ಗುರುದೇವರಿಗೆ ಹಾಗೇನಿಲ್ಲ ಹೇಳಿದ್ದಾರೆ.
ಹೌದು ಹೌದು, ಎಲ್ಲಿದ್ರೂ ಗುರುಗಳಿದ್ದಾರೆ.
ಆದ ಕಾರಣ ಬೆಳಗಿನ ಜಾವ ಪ್ರತಿ ತಿಂಗಳು ಒಂದು ಇವತ್ತೊಂದು ಶುರುವಾಗಿ ಒಂದು ತಿಂಗಳು ಪರ್ಯಂತ ಬೆಳಿಗ್ಗೆ ಬಂದು ಇದೇ ರೀತಿ ಬೆಲ್ಲ, ಅರಶಿನ, ಕುಂಕುಮ, ಹೂವು ಹಾಕಿ ಪ್ರಾರ್ಥನೆ ಮಾಡಿ ನಮಸ್ಕಾರ.
ಹ್ಮ್ ಹ್ಮ್
ಎಲ್ಲರಿಗೂ ಒಳ್ಳೆಯದಾಗಲಿ, ನಮಗೂ ಕೂಡ ಅಲ್ಲ, ನಮ್ಮನ್ನು ಗುರುದೇವರನ್ನು ಅಥವಾ ಅವರವರು ನಂಬಿಕೊಂಡ ಎಲ್ಲ ಗುರುದೇವರಾಗಿರಲಿ, ಅವರವರ ಕುಲದೇವರಾಗಲಿ, ಗ್ರಾಮದೇವರು ಎಲ್ಲರಿಗೂ ನಂಬಿದಂಥವರು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಇಲ್ಲಿ ಇಲ್ಲಿಂದ ಅದು ಸಂದೇಶ ಹೋಗಲಿ ಅಂತ ಪ್ರಪಂಚ.
ಖಂಡಿತವಾಗ್ಲು. ಹ್ಮ್ ಹೌದು. ಹ್ಮ್ ಖಂಡಿತ. ಅನೇಕ ಗುರುಗಳು ಇಡೀ ದೇಶವನ್ನೇ ಸುತ್ತಿದ್ದಾರೆ ಅಂತ ಹೇಳ್ತಾರೆ. ಒಂದೇ ದೇಶವನ್ನು ಸುತ್ತಿಲ್ಲ ಕೋಶವನ್ನು ಅಂತ ಎರಡು ಮಾತಿದೆ, ಭಾರತ ದೇಶವನ್ನ ಅಂತ ಹೇಳಿ.
ಖಂಡಿತ.
ಅಂದ್ರೆ ಅದೆಲ್ಲ ಒಂದು ಸಾಮ್ಯತೆ ಎಲ್ಲೋ ಇದೆ ಅಂತ ಹೇಳಿ ಕಾಣ್ತದೆ ಈ ಒಂದು ಆಚರಣೆಯನ್ನೆಲ್ಲ ನೋಡುವಾಗ. ಕೆಲವೊಂದಷ್ಟು ಗುರುಗಳು ಕೂತಲ್ಲೇ ಎಲ್ಲ ವಿಷಯಗಳನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಅಂತಹ ಪರಂಪರೆ ನಮ್ಮ ರಾಜಗುರುಗಳ ಪರಂಪರೆ. ಇಲ್ಲದಿದ್ರೆ ಎಲ್ಲರೂ ಈ ದೇಶವನ್ನು ಸುತ್ತಾ ಇದ್ರು ಮುಂಚೆ ಅನೇಕ ಗುರುಗಳು.
ಹೌದು
ಅದರಿಂದ ಎಲ್ಲರಿಗೂ ಉಳಿತಾಯ ಆಗ್ತಾ ಇತ್ತು. ಹಾಗೆ ನಾವು ಇಲ್ಲಿ ನಿಂತೆ ಒಂದು ಪ್ರದಕ್ಷಿಣೆ ಮಾಡೋದು, ಹಾಗೆ ನಮಗೆ ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ದೇಶಕ್ಕೆ.
ಹೌದು
ಹಾಗೆ ಇಲ್ಲಿಂದ ಎಲ್ಲವನ್ನು ನೀವು ಮಾಡಿ ಅಂತ ಗುರುಗಳು ನಮಗೆ ವಿಶೇಷವಾಗಿ ಆಜ್ಞೆಯನ್ನು ಮಾಡಿರ್ಬೇಕು ಅಂತ ನಮಗೆ ಸೂಚನೆ ಮುಖಾಂತರ ಏನೋ ಒಂದು ಮನಸ್ಸಿಗೆ ಅನಿಸಿತು ಆ ವಿಷಯಗಳನ್ನು ಹೇಳಿದ್ರು.
ಖಂಡಿತ.
ಖಂಡಿತವಾಗ್ಲೂ ಅಲ್ವಾ, ನಿಂತಲ್ಲೇ ಎಲ್ಲವನ್ನು ನೀವು ಮಾಡಿ, ನಿಮಗೆಲ್ಲ ಅವಕಾಶಗಳಿದೆ.
ಹೌದು ಖಂಡಿತ.
ಇದೇ ಮಣ್ಣು ಎಲ್ಲಿ ಹೋದ್ರೂ ಇರುವುದು, ಇದೇ ಭಾರತದ ಭೂಪಟ ಎನ್ನುವಂಥದ್ದು ಎಲ್ಲಿ ಹೋದ್ರೂ ಇರುವುದು. ಹಾಗಾಗಿ ಅದರೊಳಗಿರುವಂತಹ ವಿಚಾರ ವಿಷಯಗಳು ಕೂಡ ಎಲ್ಲ ನೀವು ಪಂಚಭೂತಗಳು ಎಲ್ಲ ಲೋಕಕ್ಕೆ ಸಂಬಂಧಪಟ್ಟಂತಹ ಲಕ್ಷ್ಮೀನಾರಾಯಣ ಇಡೀ ಜಗತ್ತಿನ ಸೃಷ್ಟಿ ಆದಿ ಅಂತ ಹೇಳ್ತಾರೆ. ಈ ಒಂದು ಎಲ್ಲ ಭೌತಿಕವಾಗಿರುವಂತಹ ವಿಚಾರಗಳನ್ನು ನೋಡ್ಬೇಕಾದ್ರೆ ಲಕ್ಷ್ಮೀನಾರಾಯಣ ನಾವು ತಗೊಳ್ಬೇಕು. ಮೊದಲನೇ ದಂಪತಿ ಅಂತ ಕೂಡ ಹೇಳ್ತಾರೆ. ಒಂದಷ್ಟು ವಿಷಯಗಳು ನಾವು ಗುರುಗಳಿಂದ ಕೇಳಲ್ಪಟ್ಟಿದ್ದೇವೆ. ಹಾಗೆ ಲಕ್ಷ್ಮೀನಾರಾಯಣ ಸ್ವರೂಪ ಅಂತಲೂ ಹೇಳ್ತಾರೆ ನಮ್ಮ ಗುರುಗಳನ್ನ, ಅದು ಕೇಳಿದ್ದೇವೆ ನಾವು, ಎಲ್ಲ ಹೇಳಿದಿರಿ ನೀವು. ಅದೇ ರೀತಿಯಾಗಿ ಅದೆಲ್ಲವೂ ವಿಷಯಗಳನ್ನು ಇಲ್ಲಿ ಕೊಟ್ಟಿದ್ದೀರಿ. ಲಕ್ಷ್ಮೀ ಅಂದ್ರೆ ಭೂಮಿ, ನಾರಾಯಣ ಅಂತ ಹೇಳಿದ್ರೆ ಆಕಾಶ ತತ್ವ ಅಥವಾ ನೀರಿನ ಒಂದು ಅಧಿಪತಿ, ಇದೆಲ್ಲವನ್ನು ಹೇಳ್ಬೋದು. ಅಂದ್ರೆ ಸೃಷ್ಟಿಯ ಜಗತ್ತಿಗೆ ಸೃಷ್ಟಿಗೆ ಮೂಲ ಕಾರಣರಾಗಂತವ್ರು ಅಂತ ಹೇಳಿ. ಹಾಗೆ Thiruchitrambalam Guruve Sharanam.
ತಿರುಚಿತ್ರಂಬಲಂ ಗುರುವೇ
ತುಂಬಾ ಒಳ್ಳೆ ವಿಚಾರಗಳನ್ನು ಹೇಳಿದಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ, ದೇಶಕ್ಕೆ, ಅದೇ ರೀತಿ ಗುರುಮನೆಯಲ್ಲಿರುವಂತಹ ಗುರು ಭಕ್ತರಿಗೆ, ಅವರಿಗೆ ಎಲ್ಲರಿಗೂ, ಅದೇ ಎಲ್ಲೆಲ್ಲಿ ಸಾಧು ಸತ್ಪುರುಷರು ಸಂತರಿರ್ತಾರೆ ಅವರೆಲ್ಲರಿಗೂ ಆ ಗುರುದೇವರು ರಾಜಗುರುಗಳು ಎಲ್ಲರೂ ಅನುಗ್ರಹವನ್ನು ಮಾಡಲಿ ಅಂತ ನಮ್ಮದು ಒಂದು ಪ್ರಾರ್ಥನೆ ಇದೆ.
ಅನುಗ್ರಹ ಮಾಡಿ
ಹೌದು ಹೌದು, ಎಲ್ಲರಿಗೂ ಆಹಾರದ ವಿಚಾರಗಳೇನು ಕೊರತೆ ಆಗದೆ, ಆರೋಗ್ಯ, ಆಹಾರ, ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲವೂ ಭಾರತ ದೇಶದಲ್ಲಿ ಪ್ರಪಂಚದಾದ್ಯಂತ ಎಲ್ಲವೂ ಈ ಒಂದು ಪೂಜೆಯಿಂದ ನೆರವೇರಲಿ ಅಂತ ನಾವು ಕೂಡ ಗುರುಗಳಲ್ಲಿ ಪ್ರಾರ್ಥಿಸ್ತೇವೆ.
ಎಲ್ಲರಿಗೂ ತಿರುಚಿತ್ರಂಬಲಂ.
Thiruchitrambalam Guruve Sharanam.